ಮಹಾನ್ ಚಾರಿತ್ರ್ಯವಂತ ಎಂಬ ಶೀರ್ಷಿಕೆಯಡಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕದ ರಾಜ್ಯದಾದ್ಯಂತ ಒಂದು ಅಭಿಯಾನವನ್ನು ಆರಂಭಿಸಿದೆ ಈ ಅಭಿಯಾನವು ಸೆಪ್ಟೆಂಬರ್ ಹದಿಮೂರರಿಂದ ಇಪ್ಪತ್ತೆರಡರವರೆಗೆ ಜರುಗಿದೆ ಈ ಅವಧಿಯಲ್ಲಿ ನಾವು ಸ್ಥಾನೀಯ ಜಮಾತ್ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ವೈಯಕ್ತಿಕವಾಗಿ ಭೇಟಿ ನೀಡುವುದು ಪ್ರವಾದಿ ಮೊಹಮ್ಮದ್ ಸಲ್ಲಾ ಅಲೀಸ್ ಪರಿಚಯ ಹಾಗೂ ಮತ್ತು ಅವರ ಸಂದೇಶದ ಆ ಫೋಲ್ಡರ್ಸ್ಗಳನ್ನು ನಾವು ಜನರಿಗೆ ವಿತರಿಸುತ್ತೇವೆ ಮತ್ತು ಹದಿನಾರನೇ ತಾರೀಕಿಗೆ ಅಂಜುಮನ್ ಶಾದಿ ಮಹಲ್ನಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಲಾಗಿದೆ ಮತ್ತು ಇದೀಗ ಹೇಳಿದಂತೆ ನಾವು ಆ ಹಾಸ್ಪಿಟಲ್ಗಳಲ್ಲಿ ಭೇಟಿ ನೀಡಿರುವುದು ಮತ್ತು ಬಡವರ ಮನೆಗಳಿಗೆ ಭೇಟಿ ನೀಡಿ ಅವರಿಗೆ ಸಹಾಯ ಮಾಡುವುದು ಈ ಕಾರ್ಯಕ್ರಮಗಳಿವೆ ಮತ್ತು ಸಾರ್ವಜನಿಕ ಸಭೆಗಳನ್ನು ಕೂಡ ಈ ಅಭಿಯಾನದ ಸಂದರ್ಭದಲ್ಲಿ ನಾವು ಏರ್ಪಡಿಸುತ್ತೇವೆ ಕಾರಣ ಈ ಅಭಿಯಾನದ ಸದುಪಯೋಗವು ಸರ್ವ ಸರ್ವ ಜನರು ಇಂಟರ್ ನಗರದ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಮ್ಮೆಲ್ಲರಿಗೂ ನಾನು ಇಲ್ಲಿ ಆಹ್ವಾನಿಸುತ್ತೇನೆ ಈ ಒಂದು ಅಭಿಯಾನ ಯಶಸ್ವಿಯಾಗಿ ಪ್ರಾರ್ಥಿಸುತ್ತೇನೆ ಯಾವತ್ತೂ ಮಾಧ್ಯಮ ಬಂಧುಗಳೇ ತಮಗೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡುತ್ತಾ ಬಂಧುಗಳೇ ತಮಗೆಲ್ಲ ಗೊತ್ತಿರುವಂತೆ ಜಮಾತೆ ಇಸ್ಲಾಮಿ ಹಿಂದ್ ಈ ನಾಡಿನಲ್ಲಿ ಹಲವಾರು ದಶಕಗಳಿಂದ ತನ್ನ ಕಾರ್ಯಚಟುವಟಿಕೆಯನ್ನು ನಡೆಸುತ್ತಾ ಬಂದಿರುವಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ ಜಮಾತೆ ಇಸ್ಲಾಂ ಹಿಂದ್ ದೇಶ ಬಾಂಧವರ ನಡುವೆ ಹಲವಾರು ಕೋಮು ಸೌಹಾರ್ದತೆ ಕಾರ್ಯಕ್ರಮಗಳನ್ನು ನೀಡುತ್ತಾ ಸಮುದಾಯಗಳ ಮಧ್ಯೆ ಬಾಂಧವ್ಯಗಳನ್ನು ಬೆಸುವಂಥ ಕಾರ್ಯ ಜಮಾತೆ ಇಸ್ಲಾಂ ಹಿಂದ್ ಮಾಡುತ್ತಾ ಬಂದಿದೆ ಈಗ ಪತ್ರಿಕಾಗೋಷ್ಠಿ ಕರೆಯುವಂಥ ಉದ್ದೇಶ ಇದೇ ತಿಂಗಳು ದಿನಾಂಕ ಹನ್ನೆರಡರಿಂದ ಇಪ್ಪತ್ತೆರಡರವರೆಗೆ ಪ್ರವಾದಿ ಮೊಹಮ್ಮದರ ಜನ್ಮ ದಿನಾಚರಣೆಯ ಅಂಗವಾಗಿ ಪ್ರವಾದಿ ಮಹಮ್ಮದ್ ಮಹಾನ್ ಚಾರಿತ್ರವಂತ ಎಂಬ ಒಂದು ಕೇಂದ್ರೀಯ ವಿಷಯದಡಿಯಲ್ಲಿ ಜಮಾತೆ ಇಸ್ಲಾಂ ಹಿಂದ್ ರಾಜ್ಯಾದ್ಯಂತ ಒಂದು ಅಭಿಯಾನ ನಡೆಸ್ತಾ ಇದೆ ಈ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಸ್ಥಾನೀಯ ಮಟ್ಟದಲ್ಲಿ ಕೂಡ ನಾವು ಹಮ್ಮಿಕೊಳ್ತಾ ಇದ್ದೇವೆ ಅದು ರಕ್ತದಾನ ಶಿಬಿರವಾಗಿರಬಹುದು ಗಣ್ಯ ಗಣ್ಯಮಾನ್ಯರ ಭೇಟಿಯಾಗಿರಬಹುದು ಹಾಗೂ ಅನ್ನ ಸಂತರ್ಪಣೆಯಾಗಿರಬಹುದು ಮತ್ತು ರೋಗಿಗಳ ಭೇಟಿಯಾಗಿರಬಹುದು ಮತ್ತು ಸಿರತ್ ಕಾರ್ಯಕ್ರಮಗಳಾಗಿರ್ಬೋದು ಹೀಗೆ ಹಲವಾರು ಹತ್ತು ಹಲವಾರು ಕಾರ್ಯಕ್ರಮವನ್ನು ನಾವು ಈ ಅಭಿಯಾನದಡಿಯಲ್ಲಿ ನಡೆಸ್ತಾ ಇದ್ದೇವೆ ಈಗ ನಮ್ಮ ನಡುವೆ ಜಮಾತೆ ಇಸ್ಲಾಮಿಯಿಂದ ವಿಭಾಗೀಯ ಸಂಚಾಲಕರಾದಂತಹ ಜನಾ ಮೆಹಬೂಬಾಲು ಬಡ್ಗನ್ ಅವರಿದ್ದಾರೆ ಮತ್ತು ಜಮಾತೆ ಇಸ್ಲಾಮಿಯಿಂದ ಹಿರಿಯ ಸದಸ್ಯರಾದಂಥ ಮೊಹಮ್ಮದ್ ಅಲಿ ಯತ್ನಂಟಿ ಅವರಿದ್ದಾರೆ ಮತ್ತು ಈ ಸಿರತ್ ಅಭಿಯಾನದ ಸಂಚಾಲಕ್ ಸಂಚಾಲಕರಾದಂತಹ ಜನ ಮೊಹಮ್ಮದ್ ಹುಸೇನ್ ಬಾಬಾನ್ ಅವರು ಕೂಡ ಇದ್ದಾರೆ ಅವರು ಈ ಸೀರ ಅಭಿಯಾನದ ಕುರಿತು ಇನ್ನಷ್ಟು ಹೆಚ್ಚಿನ ಮಾಹಿತಿ ತಮ್ಮ ಮುಂದೆ ನೀಡ್ತಾ ಇದ್ದಾರೆ ಕಾರಣ ನಾನು ನಮ್ಮ ದೇಶ ಬಾಂಧವರಲ್ಲಿ ಮತ್ತು ಈ ನಾಡಿನ ಕಣ್ಣರಲ್ಲಿ ಕೇಳಿಕೊಳ್ಳುವುದಿಷ್ಟೇ ಈ ಒಂದು ನಮ್ಮ ಅಭಿಯಾನಕ್ಕೆ ತಾವೆಲ್ಲ ಜೊತೆಗೂಡಿ ತಾವು ಈ ಅಭಿಯಾನವನ್ನು ಯಶಸ್ವಿಗೊಳಿಸಲಾಗ್ತೀವಿ ಎಂದು ನಾನು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ ಈ ತಿಂಗಳು ಇಸ್ರಾಂತ ಈ ತಿಂಗಳ ಮೂರನೇ ತಿಂಗಳಾಗಿದೆ ಇದೇ ತಿಂಗಳಿನಲ್ಲಿ ಮೊಹಮ್ಮದ್ ಸಲ್ಲಾ ಅಲ್ಲಿಸಲಂ ಪ್ರವಾದಿ ಹುಟ್ಟಿದ್ದು ಅವರ ಜನ್ಮದ ಕುರಿತಾಗಿ ಮತ್ತು ಅವರ ವ್ಯಕ್ತಿತ್ವದ ಕುರಿತಾಗಿ ಜನರಲ್ಲಿ ಒಂದು ಪ್ರದ್ಧ ಮೂಡಿಸಬೇಕೆಂದು ಪ್ರತಿವರ್ಷ ನಾವು ಮಾಡುವಂತೆ ಈ ವರ್ಷ ಒಂದು ವಿಷಯ ಪ್ರವಾದಿ ಮೊಹಮ್ಮದರು ಮಹಾನ್ ಚಾರಿತ್ರ್ಯವಂತ ಅಂತ ಈ ವಿಷಯ ಆರಿಸಲಿಕ್ಕೆ ಕಾರಣ ಏನು ಅಂದರೆ ಸಮಾಜದಲ್ಲಿ ನಾವು ಚಾರಿತ್ರ್ಯವನ್ನು ಮೂಡಿಸಬೇಕಾಗಿದೆ ಚಾರಿತ್ರ್ಯವಿಲ್ಲದೆ ಸಮಾಜ ಕಟ್ಟುವುದು ಸಾಧ್ಯವಿಲ್ಲ ಅದಕ್ಕಾಗಿ ಪೈಹೊಗರು ಚಾರಿತ್ರ್ಯವನ್ನು ಬೆಳೆಸಲಿಕ್ಕೆ ಮಾಡಿದ ಪ್ರಯತ್ನ ಅವರು ಸಮಾಜದಲ್ಲಿ ಈ ಶೋಷಣೆ ಅತ್ಯಾಚಾರ ಅನ್ಯಾಯ ಇವೆಲ್ಲವನ್ನು ಹೋಗಲಾಡಿಸಲಿಕ್ಕೆ ಚಾರಿತ್ರ್ಯ ನಿರ್ಮಾಣ ಬಹು ಮುಖ್ಯವಾಗಿತ್ತು ಆ ಚಾರಿತ್ರ್ಯ ನಿರ್ಮಾಣಕ್ಕಾಗಿ ಅವರು ಮಾಡಿದಂಥ ಕಾರ್ಯ ಏನು ಅಂದರೆ ಮೂಲವಾಗಿ ಅವರು ದೇವರ ಮೇಲೆ ವಿಶ್ವಾಸವನ್ನು ಇರಿಸುವುದು ಮತ್ತು ಜೀವನಕ್ಕೆ ಬೇಕಾದಂಥ ಚಾರಿತ್ರ್ಯ ಯಾಕೆ ಅಂದರೆ ಈ ಯಾವುದೇ ಒಂದು ಆಟ ನಡಿಬೇಕಾದರೆ ಅದಕ್ಕೆ ಒಂದು ನಿಯಮಗಳು ಇರ್ತವೆ ಅದರಂತೆ ಜೀವನವನ್ನು ಸಾಗಿಸಲಿಕ್ಕೆ ಕೂಡ ಕೆಲವು ನಿಯಮಗಳು ಮತ್ತು ಅದಕ್ಕೊಂದು ಚೌಕಟ್ಟು ಇರಲು ಇರಲಿ ಇರದಿದ್ದರೆ ಅದು ಜೀವನ ಸುಗಮವಾಗಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ಚಾರಿತ್ರ್ಯ ಒಂದು ಕಟ್ಟುನಿಟ್ಟಾಗಿದೆ ಅದರಂತೆ ಜೀವನವನ್ನು ಸಾಗಿಸಿದಾಗ ಮಾತ್ರ ಒಂದು ಸುಖಮಯವಾದಂಥ ಜೀವನ ಒಂದು ಸಾಮಾನ್ಯವಾದಂಥ ಚಾರಿತ್ರ್ಯ ಎಲ್ಲರಲ್ಲಿ ಬೆಳಿಬೇಕು